ಹಾಯ್ ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಿಮ್ಮ ಮುಂದೆ ಕ್ಯಾಮ್ರಾದಲ್ಲಿ ಮುಂದೆ ಕೂತ್ಕಿದ್ದೀನಿ. ನಿಮ್ಮ ನನ್ನ ಬಗ್ಗೆ ನಿಮಗೊಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಯಾಕೆ ನಾನು ಸ್ಟಾರ್ಟ್ ಮಾಡಿದೆ, ನನಗೆ ಮೋಟಿವೇಶನ್ ಯಾರು ಅನ್ನೋದೆಲ್ಲನೂ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮೇನ್ ರೀಸನ್ ಅಂದರೆ ನನ್ನ ಅಕ್ಕ. ಅವಳು ಈಗ ದುಬೈಲಿದ್ದಾಳೆ. ಅವಳೇ ಮೇಯ್ನ್ ರೀಸನ್ನು. ನನಗೆ ತುಂಬ ಎನ್ಕರೇಜ್ ಮಾಡ್ತಾಳೆ ಪ್ರತಿಯೊಂದು ಸ್ಟೆಪ್ಸಲ್ಲೂ. She's one wonderful person. ಮಾಡಿ ನೀನು ವೀಡಿಯೋಸ್ ಹಾಕು, ಇವತ್ತು ಯಾಕೆ ಇನ್ನೂ ಡಿಲೇ ಮಾಡ್ತಿದ್ಯಾ, ವೀಡಿಯೋಸ್ ಹಾಕು, ವೀಡಿಯೋಸ್ ಅಪ್ಲೋಡ್ ಮಾಡು ಅಂತ ಯಾವಾಗಲೂ ನನಗೆ ಎನ್ಕರೇಜ್ ಮಾಡ್ತಾಳೆ. ಸೊ ಅವಳೇ ಮೇಯ್ನ್ ರೀಸನ್ನು. ನಾನು ಸುಮ್ಮನೆ ನಾನು ಅವಳು ಯೂಟ್ಯೂಬರ್ಸ್ ಬಗ್ಗೆ ತುಂಬ ಯೂಟ್ಯೂಬರ್ಸ್ ಎಲ್ಲ ನೋಡ್ತಾ ಇದ್ವಿ. ಸೊ ಹಾಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಆ ಯೂಟ್ಯೂಬರ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಹಾಗೆ ಹೇಗೆ ಅಂತ ಡಿಸ್ಕಸ್ ಮಾಡ್ತಾ ಒನ್ ಪಾಯಿಂಟೇ ಅವಳಂದ್ಲು, ನೀನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಲು. ನನಗೂ ಹೌದಲ್ವಾ, ನಾನು ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅನ್ನೋ ಒಂದು ಥಾಟ್ ಬಂತು. ಬಟ್ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಅದು ಈಸಿ ಅಲ್ಲ, ನೋಡಿದಷ್ಟು ಈಸಿ ಅಲ್ಲ. ಎಡಿಟಿಂಗ್ ಆಗಿರ್ಬೋದು, ವೀಡಿಯೋ ಮಾಡೋದಾಗಿರ್ಬೋದು, ಈಸಿ ಅಲ್ವೇ ಅಲ್ಲ. ನಾನು ಮೊದಲೇನು ಅಂದ್ಕೊತಿದ್ದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಓ ವೀಡಿಯೋ ಶೂಟ್ ಮಾಡೋದು ಅಪ್ಲೋಡ್ ಮಾಡೋದು ಅಷ್ಟೇ ಅಲ್ವಾ ಅಂತ ಅಂದ್ಕೊತಾ ಇದ್ದೆ. ಬಟ್ ನೋ ನೆವರ್, ಅದ್ರ ಹಿಂದೆ ತುಂಬ ಕೆಲಸಗಳಾಗತ್ತೆ. ಅದೆಲ್ಲ ನನಗೀಗ ಅರ್ಥ ಆಗ್ತಾ ಇದೆ, ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಸೆಟ್ಟಿಂಗ್ಸ್ ಆನ್ ಮಾಡಬೇಕು, ಅದೆಲ್ಲ ನಂಗೆ ಮೊದಲಿಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ನಾನು ಯೂಟ್ಯೂಬರ್ಸ್ ತುಂಬ ಜನ ಯೂಟ್ಯೂಬರ್ಸ್ನ ನೋಡಿ ನೋಡಿ ಕಲ್ತ್ಕೊಂಡೆ, ಹೇಗೆ ಅಪ್ಲೋಡ್ ಮಾಡೋದು ವೀಡಿಯೋಸು, ಎಡಿಟ್ ಮಾಡೋದು, ಯಾವ ಆ್ಯಪ್ ಯೂಸ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಕಲ್ತ್ಕೊಂಡೆ. ಆಮೇಲೆ ನನ್ನ ಬಗ್ಗೆ ಹೇಳಬೇಕು ಅಂದರೆ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಚಿಕ್ಕಮಂಗ್ಳೂರಲ್ಲಿ. ಸೊ ನಿಮಗೆ ನಂದು videos, most of the videos ಚಿಕ್ಕಮಂಗ್ಳೂರದೇ ಆಗಿರುತ್ತೆ ಸುತ್ತಮುತ್ತ, because ನಾನು ಅಲ್ಲಿ ಇರೋದ್ರಿಂದ ಜಾಸ್ತಿ ಅಲ್ಲೇ ನಿಮಗೆ ವೀಡಿಯೋಸ್ ನೋಡೋಕ್ಕೆ ಸಿಗುತ್ತೆ. ಆಮೇಲೆ ಓದಿದ್ದೆಲ್ಲ ಮಂಗಳೂರಲ್ಲಿ. ಮಂಗಳೂರು ಯಾವಾಗಲೂ ನಂದು ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು, because ಅಲ್ಲಿ ಜನ ಇರ್ಬೋದು, ಅಲ್ಲಿ ಕಲ್ಚರ್ ಆಗಿರ್ಬೋದು, ಎಲ್ಲ ನನಗೆ ತುಂಬಾ ಇಷ್ಟ. So it is one of my favourite place. ಆಮೇಲೆ ನಾನು ಓದಿ ಮುಗಿಸ್ಕೊಂಡು ಬೆಂಗಳೂರಿಗಂತ ಬಂದೆ ಕೆಲಸಕ್ಕೆ. ಸೊ ಫೋರ್ ಡಿಫ್ರೆಂಟ್ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ವರ್ಕ್ ಮಾಡಿದ್ದೀನಿ. ಇನ್ಫೋಸಿಸ್ ಆಗಿರ್ಬೋದು, I B M ಆಗಿರ್ಬೋದು, ಡಿ ಎಕ್ಸ್ ಸಿ ಆಗಿರ್ಬೋದು. ಸೊ ಇನ್ನೂ ಒಂದು ಸಿಂಗಪುರ್ ಬೇಸ್ಡ್ ಕಂಪ್ನೀಲಿ ವರ್ಕ್ ಮಾಡಿದ್ದೀನಿ. ಸೊ ಅಲ್ಲಿ ಎಲ್ಲದು ತುಂಬ ಚೆನ್ನಾಗಿತ್ತು ವರ್ಕ್ ಎಕ್ಸ್ಪೀರಿಯನ್ಸ್. ನಂದು favourite two work places are Infosys and I B M, because ಅಲ್ಲಿ ತುಂಬ ಮೆಮೊರೀಸ್ ಇದೆ ನನಗೆ ಮರೆಯೋಕ್ಕಾಗದೇ ಇರೋಂಥದ್ದು. ಅಲ್ಲೇ ಫ್ರೆಂಡ್ಸ್ ಕೂಡ ಅಷ್ಟೇ, ಇವಾಗ ಅಷ್ಟು ಕಾಂಟ್ಯಾಕ್ಟಲ್ಲಿಲ್ಲ, ಬಟ್ ಸ್ಟಿಲ್ ಫ್ರೆಂಡ್ಸ್ ಕೂಡ ಅಲ್ಲೇ ಚೆನ್ನಾಗಾಗಿದ್ದು. ಸೊ ಆ ಎಕ್ಸ್ಪೀರಿಯನ್ಸ್ ಕೂಡ ನಾನು ನಿಮ್ಮ ಮುಂದೆ ಬರುವ ನನ್ನ ವೀಡಿಯೋಸಲ್ಲಿ ಶೇರ್ ಶೇರ್ ಮಾಡ್ಕೊತೀನಿ. ಅಷ್ಟೇ ಅಲ್ಲದೆ ನಾನು ಯಾಕೆ ಜಾಬ್ ಬಿಟ್ಟೆ, ಜಾಬ್ ಬಿಟ್ಟು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಹೌದು, ನನ್ನ ಮದುವೆ ಆದಮೇಲೆ ಮಗಳು ಹುಟ್ಟಿದ ಮೇಲೆ ಜಾಬ್ ಬಿಟ್ಟೆ.
ಸೊ ಗೊತ್ತಿಲ್ಲ, ನೆಕ್ಸ್ಟ್ ಬ್ರೇಕ್ ತಗೊಂಡು ಮೊನ್ನೆ ಸ್ಟಾರ್ಟ್ ಮಾಡಿದ್ರು ಮಾಡ್ತೀನಿ. ಸೊ ಇವಾಗ ಬೆಂಗಳೂರಲ್ಲಿರೋದು. ಸೊ ಆವಾಗವಾಗ ಹಬ್ಬ ಅಥವಾ ವೆಕೇಷನ್ಸು ಆ ಥರ ಇದ್ದಾಗ ಊರಿಗೆ ಹೋಗ್ತಾ ಇರ್ತೀನಿ, ಅಲ್ಲಿ ಶೂಟ್ ಮಾಡ್ಕೊಬರ್ತೀನಿ. ಹಾಗೆ ಇಲ್ಲಿ ನಾನು ಇಲ್ಲಿ ಏನೇನು ಪ್ಲೇಸಸ್ಗೆ ಹೋಗ್ತೀನಿ, ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ ನನಗೆ. ಸೊ ಟ್ರಾವೆಲಿಂಗು, ಆಮೇಲೆ ಫುಡ್ ಅದೆಲ್ಲ ತುಂಬ ಇಷ್ಟ. ಫುಡ್ ರೆಸಿಪೀಸ್ ಶೂಟ್ ಮಾಡೋದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದ್ರ ವಿಡಿಯೋಸ್ ನಿಮಗೆ ಜಾಸ್ತಿ ನಾನು ಹಾಕ್ತಾ ಇರ್ತೀನಿ. ನೀವು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನ ಈ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಸಜೆಸ್ಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ನನ್ನ ಪರಿಚಯ ಅಂತ ಹೇಳ್ಬೋದು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನೊಂದು ವೀಡಿಯೋ ಮಾಡಿ ನನ್ನ ನನ್ನ ಬಗ್ಗೆ ನಾನು ಪರಿಚಯಿಸ್ಕೋಬೇಕು ನಿಮ್ಮ ಮುಂದೆ ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ. ಬಟ್ ಕ್ಯಾಮ್ರಾ ಫೇಸ್ ಮಾಡೋದ್ರ ತುಂಬ ಭಯ ಆಗಿತ್ತು. ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ ನನಗೆ ತುಂಬ ಭಯ ಇತ್ತು, ಹೇಗೆ ಹೋಗುತ್ತೋ ಹೇಗೋ ಜನ ಹೇಗೆ ತೊಗೊತಾರೋ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದು ಅಕ್ಕ. ಅವಳೇ ಆಲ್ಮೋಸ್ಟ್ ನನ್ನ ನನ್ನ ಜೊತೆ ಇರೋ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸ್ ಇವಾಗ ಇರೋರೆಲ್ಲ ಅವಳ ಫ್ರೆಂಡ್ಸೇ. ಆಲ್ಮೋಸ್ಟ್ ದುಬೈಲಿರೋ ಅವಳು ಅಷ್ಟು ಕಾಂಟ್ಯಾಕ್ಟ್ಸ್ನು ನನಗೆ ಎಲ್ಲರಿಗೂ ಹೇಳಿ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಮಾಡಿಸಿದ್ದಾಳೆ. Thank you so much ನನ್ನ ಸಬ್ಸ್ಕ್ರೈಬರ್ಸಿಗೆ. ಹಾಗೆ ಹೊಸ ಸಬ್ಸ್ಕ್ರೈಬರ್ಸ್ಗೂ ಅಷ್ಟೇ, ನಿಮ್ಗೆ ಏನೇನು ಬೇಕು ನನ್ನ ವೀಡಿಯೋದಲ್ಲಿ, ನೀವು ಏನೇನು ನೋಡೋದಕ್ಕೆ ಇಷ್ಟಪಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅದೇ ರೀತಿ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನಗೆ ಸಪೋರ್ಟ್ ಮಾಡಿರೋರಲ್ಲಿ ನನ್ನ ಫ್ಯಾಮಿಲಿ ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡಿದರು. ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು. ಆ್ಯಂಡ್ ಅಮ್ಮನ ವಿಡಿಯೋ ಒಂದು ಆಲ್ರೆಡಿ ಮಾಡಿದ್ದೀನಿ, ಅವರ ಗಾರ್ಡನ್ನ ಕುರಿತಾಗಿ ಒಂದು ವಿಡಿಯೋ ಆಲ್ರೆಡಿ ನಿಮಗೆ ಮಾಡಿಬಿಟ್ಟು ಶೇರ್ ಮಾಡಿದ್ದೀನಿ. ಸೊ ಅಮ್ಮ ತುಂಬ ಎನ್ಕರೇಜ್ ಮಾಡ್ತಾರೆ, ಹೀಗೆ ಮಾತಾಡ್ಬೇಕು ನೀನು, ಈ ಥರ ವೀಡಿಯೋಸ್ ಮಾಡಬೇಕು ನೀನು, ಇಲ್ಲಿ ಕ್ಯಾಪ್ಚರ್ ಮಾಡಬೇಕು ನೀನು, ಈ ಪ್ಲೇಸಸ್ಸಿಗೆ ಹೋಗು, ಆ ಥರ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಅಮ್ಮ. ಆ್ಯಂಡ್ ಅಪ್ಪನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ತಂಗಿ ತಂಗಿಯರು ತಮ್ಮ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ವೀಡಿಯೋಸ್ ಮಾಡೋದಕ್ಕೆ. ಹಾಗೆ ನನಗೆ ನನ್ನ ಫ್ರೆಂಡ್ಸು ಫ್ರೆಂಡ್ಸು ಅಷ್ಟೇ, ನನ್ನ ಫ್ರೆಂಡ್ಸ್ ರಾಜಶ್ರೀ ಆಗಿರ್ಬೋದು, ವಿನಯ ಆಗಿರ್ಬೋದು ಆ್ಯಂಡ್ ಪೂಜಾ, ಎಲ್ಲರೂ ನನಗೆ ತುಂಬ ಮೋಟಿವೇಟ್ ಮಾಡಿದರು. ಯಾವ ಥರ ವೀಡಿಯೋಸ್ ಮಾಡಿದರೆ ಚೆನ್ನಾಗಿರುತ್ತೆ, ನೀನು ಈ ಥರ ಮಾತಾಡಬೇಕು, ಹಾಗೆಲ್ಲ ನನಗೆ ಸಜೆಷನ್ಸ್ ಕೂಡ ಕೊಟ್ಟರು. ಹಾಗೆ ನನ್ನ ಮನೆಗೆ ಬರುವಂಥ ಹೆಲ್ಪರ್ಸ್ ಕೂಡ ಹೆಲ್ಪರ್ ಕೂಡ ಅವರು ಅಷ್ಟೇ ಸಜೆಸ್ಟ್ ಮಾಡಿದರು, ಮೇಡಮ್ ಈ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ಎಲ್ಲರೂ ಎಲ್ಲರ ಸಜೆಷನ್ನು ತೊಗೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನನ್ನ ನೇಬರ್ ಆಂಟಿ ಅವರು ಕೂಡ, ಅವ್ರಿಗೆ ನಾನು ಈ ಥರ ಸ್ಟಾರ್ಟ್ ಮಾಡ್ತೀನಿ ಅಂತ ಫಸ್ಟ್ ಹೇಳಿದ್ದೆ ಅವರಿಗೆ, because ನಾವು ಡೈಲಿ ನೋಡ್ತಾ ಇರ್ತೀವಿ, ಎಲ್ಲ ಮಾತಾಡಿಸ್ತಾ ಇರ್ತೀವಿ. ಹಾಗಾಗಿ ಅವ್ರಿಗೆ ಹೇಳಿದೆ. ಅವರಂತೂ ತುಂಬ ಮೋಟಿವೇಟ್ ಮಾಡಿದ್ರು ನನಗೆ. ಹೌದಾ ಸರಿ, ನಾನು ನಿನಗೆ ಯಾವ ರೀತಿ ಬೇಕು ಆ ರೀತಿ ನನ್ನ ಹತ್ರ ಏನಾದರೂ ಹೆಲ್ಪ್ ಬೇಕಾದರೆ ಕೇಳು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಅವ್ರ ಹತ್ರ ತುಂಬ ದಿನ ಹೇಳಿ, ಅವ್ರಿಗೆ ತುಂಬ ನಾಲೆಡ್ಜ್ ಇದೆ, ದೇವ್ರ ಬಗ್ಗೆ ಆಗಿರ್ಬೋದು, ಪೂಜೆ ಬಗ್ಗೆ ಆಗಿರ್ಬೋದು, ತುಂಬ ನಾಲೆಡ್ಜ್ ಇದೆ. ಸೊ ಅವ್ರದ್ದೊಂದು ವೀಡಿಯೋ ಮಾಡಬೇಕು, ಅವ್ರ ಜೊತೆ ಒಂದು ವೀಡಿಯೋ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಟೈಮ್ ಬಂದಾಗ ಖಂಡಿತ ಅವ್ರ ಜೊತೆ ಒಂದು ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಮುಂದೆ ಮುಂಬರುವ ದಿನಗಳಲ್ಲಿ. ಹಸ್ಬೆಂಡ್ ಹತ್ರ ಹೇಳಿದೆ ಈ ಥರ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ. ಅವ್ರು ಹೇಳಿದ ಒಂದೇ ಮಾತು, ಮಾಡು, ಬಟ್ ನನ್ನನ್ನು ಮಾತ್ರ ಎಲ್ಲೂ ವೀಡಿಯೋಸ್ ಹಾಕಬೇಡ, ನನ್ನನ್ನು ತೋರಿಸ್ಬೇಡ ವೀಡಿಯೋಸಲ್ಲಿ ಅಂತೆಲ್ಲ ಅಂದರು. Because he is far away from social media, ಅವ್ರಿಗೆ ಸೋಷಿಯಲ್ ಮೀಡಿಯಾ ಸ್ವಲ್ಪನೂ ಇಷ್ಟ ಇಲ್ಲ. ನೀನು ಮಾಡು ಅಂತ ಅಂದರು. ಆ್ಯಂಡ್ ನನ್ನ ಮಗಳು ಅವಳಿನ್ನೂ ಚಿಕ್ಕವಳಲ್ಲ, so I am trying to avoid to get her into this social media. So and ಅದೇ ಅವಳನ್ನು ಕ್ಯಾಪ್ಚರ್ ಮಾಡಿ ಮಾಡಬಾರ್ದು ಅಂತ ತುಂಬ ಅಂದ್ಕೊಳ್ತೀನಿ, ಬಟ್ ಅವಳು ಯಾವಾಗಲೂ ನನ್ನ ಜೊತೆನೇ ಇರೋದ್ರಿಂದ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ವೀಡಿಯೋದಲ್ಲಿ ಚಿಕ್ಕ ಚಿಕ್ಕ ಇದರಲ್ಲಿ ಕ್ಲಿಪ್ಪಿಂಗ್ಸಲ್ಲಿ ಅವಳು ಬಂದೇ ಬರ್ತಾಳೆ, ಕಾಣಿಸ್ತಾಳೆ. ಸೊ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಕಾನ್ಸೆಪ್ಟ್ ಇತ್ತು, ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು, ಇದು ಆ ಥರ ಅಂತ ತುಂಬ ಕಾನ್ಸೆಪ್ಟ್. ಬಟ್ ಅಂದ್ಕೊಂಡಂಗೆ ಅಷ್ಟು ಈಸಿ ಆಗೋದು ಆಗಲ್ಲ. ಆ್ಯಂಡ್ ನಾವು ಅದ್ರ ಬಗ್ಗೆನೇ ತುಂಬ ಫೋಕಸ್ಡ್ ಆಗಿರಬೇಕು. ಈಗ ನಾವು ಏನಾದ್ರು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದೊಂದು ಪ್ಯಾಷನ್ ಆಗಿರಬೇಕು ನಮಗೆ, ಆದರೆ ಮಾತ್ರ ನಮಗೆ ಇಷ್ಟಪಡಬೇಕು ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ. ಸೊ ಆದರೆ ಮಾತ್ರ ಮುಂದೆ ತೊಗೊಂಡು. ಸೊ ಆದಷ್ಟು ನನ್ನ ವೀಡಿಯೋ ಊರಿಂದು, I mean Chikmagalur Malnad life ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಅದೇ ಜಾಸ್ತಿ ವೀಡಿಯೋಸ್ ಮಾಡಿದ್ದೀನಿ, ಇನ್ನು ಮುಂದೆ ಮಾಡ್ತೀನಿ ಕೂಡ. Because ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತು, because ನಾನು ಅಲ್ಲೇ ಹುಟ್ಟಿ ಬೆಳೆದ್ರಿಂದ ನನಗೆ ಅದೊಂಥರ ಮನಸ್ಸಿಗೆ ತುಂಬ ಹತ್ತಿರವಾಗಿದ್ದ ಜಾಗ. ಸೊ ಅದ್ರ ಬಗ್ಗೆ ಆಗಿರ್ಬೋದು. ಆ್ಯಂಡ್ ಬೆಂಗಳೂರು ನಾನಿಲ್ಲಿರೋದು, ಹಾಗಾಗಿ ಇಲ್ಲಿರೋದು ಸುತ್ತಮುತ್ತ ನಾನು ಎಲ್ಲ ಓಡಾಡ್ತೀನಿ, ಅದ್ರ ಬಗ್ಗೆ ವೀಡಿಯೋಸ್ ಕೂಡ ಮುಂದೆ ಬರುವ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಲೇಬೇಕು, ನನ್ನ ವರ್ಕ್ ಲೈಫ್ ಹೇಗಿತ್ತು ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಎಲ್ಲರ ಜೊತೆ. ನನಗೆ ಕ್ರಾಫ್ಟ್ಸ್, ಆರ್ಟ್ಸ್ ಅಂದರೆ ತುಂಬ ಇಷ್ಟ. ಅದು ಯೂಶ್ವಲಿ ನನ್ನ ಟೈಮ್ ಸಿಕ್ತಾಗಲೆಲ್ಲ ಏನಾದರೂ ಒಂದು ಕ್ರಾಫ್ಟ್ ಮಾಡ್ತಾ ಇರ್ತೀನಿ. ಸೊ ಈ ರೀಸೆಂಟಾಗಿ ಮಾಡಲಿಲ್ಲ, ನನಗೆ ಟೈಮ್ ಸಾಕಾಗ್ತಿಲ್ಲ ಅಂತ ಹೇಳಿ. ಮಗಳು ಇರೋದ್ರಿಂದ ಅವಳ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದೇ ಆಗುತ್ತೆ. ಸೊ ಹಾಗಾಗಿ ನಾನು ಕ್ರಾಫ್ಟ್ಸ್ ವೀಡಿಯೋಸ್ ಏನಾದರೂ ಮಾಡಿದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮನೇಲೇ ಇರೋದ್ರಿಂದ ಜಾಸ್ತಿ ಕುಕ್ಕಿಂಗ್ ವೀಡಿಯೋಸೇ ಹಾಕ್ತಾಯಿದ್ದೀನಿ. ಟ್ರಾವೆಲಿಂಗ್ ಟ್ರಾವೆಲಿಂಗ್ ತುಂಬ ಇಷ್ಟ, ಟ್ರಾವೆಲಿಂಗ್ ವೀಡಿಯೋಸ್ ಕೂಡ ಹಾಕ್ತೀನಿ. ವಿಷಯ ಹೇಳಲೇಬೇಕು, ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಡಿಸಿಷನ್ ತೊಗೊಂಡು ಎಲ್ಲರ ಹತ್ರ ಕೇಳಿಬಿಟ್ಟು ಸಜೆಷನ್ಸ್ ಎಲ್ಲ ಕೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಆದ ನಂತರ ಗೊತ್ತಾಯಿತು ಅದಕ್ಕೆ ಪ್ರೊಸೀಜರ್ಸ್ ಇದೆ, ಹಾಗೆಯೇ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಲ್ವೇ ಅಲ್ಲ ಅಂತ ಹೇಳಿ. ಅದರದ್ದೇ ಫಾರ್ಮ್ಯಾಟ್ ಇದೆ, ನಾವು ಟೈಮ್ ತೊಗೋಬೇಕು ವಿಡಿಯೋ ಎಡಿಟ್ ಮಾಡೋದಕ್ಕಾಗಲಿ, ತುಂಬ ಟೈಮ್ ಕನ್ಸ್ಯೂಮಿಂಗ್ ಬೇಕು, ಟೈಮ್ ಬೇಕು. ನಾವು ವೀಡಿಯೋ ಮಾಡೋದೇ ಒಂದು ಒಂದು ಟೆನ್ ಮಿನಿಟ್ಸ್ ವೀಡಿಯೋ ಮಾಡೋದ್ರ ಹಿಂದೆ ಒಂದು one or two hours struggle ಇರುತ್ತೆ. ಅದನ್ನೆಲ್ಲ ನೀಟಾಗಿ ಸೆಟ್ ಮಾಡ್ಕೋಬೇಕು ನಾವು ವೀಡಿಯೋ ಮಾಡೋ ಜಾಗ, ಅಥವಾ ಹೊರಗಡೆ ಹೋಗಿ ಹೋದರೆ ಆ ವೀಡಿಯೋಸ್ ಕ್ಯಾಪ್ಚರ್ ಮಾಡಿ ಅದನ್ನು ಎಡಿಟ್ ಮಾಡಿ ಹಾಕೋದಿದೆಯಲ್ಲ, ಸೊ ಈ ಥರ behind the scene, behind the camera ಮಾತಾಡೋದು, ವಾಯ್ಸ್ ಓವರ್ ಕೊಡೋದು ಎಲ್ಲನೂ ತುಂಬಾ ಚಾಲೆಂಜಿಂಗ್ ಆಗಿದೆ. ಆ್ಯಂಡ್ ನಾನು ಇನ್ನೂ ಕಲಿತಾ ಇದ್ದೀನಿ ಅದ್ರ ಬಗ್ಗೆ. ಆ್ಯಂಡ್ ನಾನು ಸ್ಟಾರ್ಟ್ ಮಾಡಿದಾಗ ಹೊಸದಾಗಿ ನಾನು ಸ್ಟಾರ್ಟ್ ಏನೋ ಮಾಡಿಬಿಟ್ಟೆ, ಲಾ ನಂದು ಚಾನಲ್ ಕ್ರಿಯೇಟ್ ಮಾಡಿದೆ. ಆನಂತರ ಗೊತ್ತಾಯಿತು ಈ ಥರ ಸೆಟ್ಟಿಂಗ್ಸ್ ಮಾಡಬೇಕು ಅಂತೆಲ್ಲ. ಡೈಲಿ ಡೈಲಿ ಯೂಟ್ಯೂಬರ್ಸ್ನ ನೋಡ್ತಾ ಇದ್ದೆ, ಈ ಥರ ಸಜೆಷನ್ಸ್ ಕೊಡೋದ್ರನ್ನ. ಆಮೇಲೆ ಯೂಟ್ಯೂಬರ್ಸ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ತುಂಬ ಯೂಟ್ಯೂಬರ್ಸ್ ಇದೆ, ಅವ್ರನ್ನೆಲ್ಲ ವಾಚ್ ಮಾಡ್ತಾ ಇದ್ದೆ. ಸೊ ಅದರಿಂದ ನಂಗೆ ತುಂಬ ಹೆಲ್ಪ್ ಆಯಿತು. ಒಂದು ತ್ರೀ ಫೋರ್ ಮೆಂಬರ್ಸ್ ಲೈಕ್ ಕನ್ನಡದವರು, ಒಂದು ಹೀನಾ ಕ್ರಿಯೇಟರ್ಸ್ ಅಂತ ಅವರಾಗಿರ್ಬೋದು, ಇನ್ನೊಂದೆರಡು ಚಾನಲ್ಲು. ಆ್ಯಂಡ್ ಇವರಿಂದ ಎಲ್ಲ ಮೋಟಿವೇಟ್ ಆಗಿಬಿಟ್ಟು ನಾನು ಇವರಿಂದ ಎಲ್ಲ ಸಜೆಷನ್ಸ್ ಎಲ್ಲ ತಗೊಂಡ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಈಗ ಆ ಜರ್ನಿನ ಫಾರ್ವರ್ಡ್ ತಗೊಂಡು ಮುಂದೆ ತೊಗೊಂಡು ಹೋಗ್ತಾ ಇದ್ದೀನಿ. ಸಿಕ್ತಾಗಲೆಲ್ಲ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸ್ ಖಂಡಿತ. ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಮುಂದೆ ಬರುವ ದಿನಗಳಲ್ಲಿ ಡಿಫ್ರೆಂಟಾಗಿ ಕಾನ್ಸೆಪ್ಟನ್ನ ನಿಮ್ಮ ಮುಂದೆ ತರ್ತೀನಿ. ಆಲ್ ಇದಿಷ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಯಾವಾಗಲೂ ಸಪೋರ್ಟ್ ಮಾಡ್ತಾನೇ ಇರಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದೆ ಅವರಿಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ರಿಗೂ. And thank you so much. ಹಾಗೆ ಇನ್ನೂ ತುಂಬ ಸಪೋರ್ಟ್ ಮಾಡ್ತಾ ಇರಿ ಹೀಗೆ. And bye bye all, take care.